ಆಡಿಯೋ ವಿಡಿಯೋಗಳನ್ನು ಬೇಕಾದಷ್ಟು ತಿದ್ದಬೋದು. ಅದು ನಕಲಿನೂ ಇರ್ಬೋದು, ಸತ್ಯನೂ ಇರ್ಬೋದು. ಅದು ಅದರದ್ದು ವಿಶ್ವಾಸಾರ್ಹತೆ ಕಡಿಮೆ. ಈಗ ಯಾರ್ಯಾರ ಮುಖ ತೊಗೊಂಡು ದಿನ ನೋಡ್ತಿರಲ್ಲ, ಇದ್ರಾಗ ಬರ್ತಾವೆ. ಏನರು ಲಾಲು ಪ್ರಸಾದ್ ಯಾದವ್, ಮೋದಿಯವರು, ನಮ್ಮ ನಿತೀಶ್ ಕುಮಾರು, ಅಲ್ಲಿಂದ ಇನ್ನೊಬ್ರು ಯಾರು ಯೋಗಿ ಆದಿತ್ಯನಾಥರು, ಎಲ್ಲರದು ಬರ್ತಾವೆ. ಅವೆಲ್ಲ ಸತ್ಯ. ಮತ್ತು ಧ್ವನಿ ನೋಡಿದ್ರೆ ಹಾಗೆ ಅದಾವೆ. ಅದಕ್ಕೆ ಅವೆಲ್ಲ ನಂಬ್ಲಿಕ್ಕೆ ಆಗೋದಿಲ್ಲ. ವಿಡಿಯೋ, ಆಡಿಯೋ, CD ಫ್ಯಾಕ್ಟ್ರಿಗಳು ಎರಡು ಅದಾವ ಅಂತ ಹೇಳೀನಿ. ಅವು ಮೇಲೆ ಮೇಲೆ ತಯಾರು ಮಾಡ್ತಿರ್ತಾವೆ. ಮತ್ತು ಅಂಜಿಸ್ಲಾಕ ಪ್ರಯತ್ನ ಮಾಡ್ಯಾರ ಇಲ್ಲಿ ಕುಮಾರಸ್ವಾಮಿ ಅವ್ರನ್ನ. ಏ ನಿಂದು CD ಇದೆ, ವಿಡಿಯೋ ಇದೆ, ಇಂಥ ಹಲ್ಕ ಕೆಲಸ ಬಿಟ್ಟು ರಾಜಕಾರಣಿ ಎದ್ರ ಮ್ಯಾಗ ನಡಿಬೇಕಂದ್ರೆ ಅಭಿವೃದ್ಧಿ ಮ್ಯಾಗ, ಭ್ರಷ್ಟಾಚಾರ ಮಾಡಿದ್ರ ಮ್ಯಾಗ ನಡಿಬೇಕು. ಅವ್ರ ಜೋಡ ಮಕ್ಕೊಂಡಿದ್ದು, ಇವ್ರ ಜೋಡ ಮಕ್ಕೊಂಡಿದ್ದು, ನೀವೇನು ಎಲ್ಲರೂ ಮಕ್ಕೋತಿರಲ್ಲ, ನೀವು ಏನು ಸಾಚಾದಿರ? ಈ CD ಇಟ್ಕೊಂಡವ್ರು ದಿನ ಮಕ್ಕೋತಾರೆ ಅವರು, ಅವ್ರೇನು ಸಾಚಾ ನನ್ನ ಮಕ್ಳು ಅದಾರ. ಇಂಥ ಹಲ್ಕ ಕೆಲಸ ಬಿಟ್ಟು ಜನರಿಗೆ ಒಳ್ಳೆಯ ಕೆಲಸ ಮಾಡಿ ನಾ ಇಂಥದ್ದು ಮಾಡೀನಪ್ಪ. ಕಾಂಗ್ರೆಸ್ನವರು ಇಂಥದ್ದು ಕೆಟ್ಟ ಮಾಡ್ಯಾರ, ನಾವು ಬಂದ್ರೆ ಹಿಂಗೆ ಮಾಡ್ತೀವಿ, ಇದನ್ನು ಹೇಳ್ರಿ. ಬಿಟ್ಟು ಇಂಥ ವಿಡಿಯೋ ಆಡಿಯೋದಿಂದ ಏನೂ ಆಗೋದಿಲ್ಲ.
Thank you sir.
Thank you sir.
Sir, Bagalkot.
ಅವ್ರು ಹೇಳಿದ ಸತ್ಯ ಇದೆ. ನಿಪಕ್ಷಪಾತವಾಗಿ ತನಿಖೆ ಆಗಬೇಕಾದ್ರೆ CBI ಕೊಡಬೇಕು. ಯಾಕಂದರೆ COD ಏನಾಗ್ತದ, ಕರ್ನಾಟಕ ಸರ್ಕಾರದ ಕಪಿ ಮುಷ್ಟಿಯಲ್ಲಿದೆ. ಏನಾಯ್ತು ಮೈಸೂರು ನಗರಾಭಿವೃದ್ಧಿದು? ಒಬ್ಬ SP ಒಳಗೆ ಕರಿತಾನೆ, ಕರೆದು ಸುಮ್ಮ ಸರ್ ಏನು ಮಾಡೋದು ಸರ್, ಅನಿವಾರ್ಯ ಇತ್ತು ಸರ್, ಕೋರ್ಟ್ ಆಗೋದು, ತಮ್ಮನ್ನ ಕರೆದಿದ್ದು ಭಾಳ ದೊಡ್ಡ ನನಗೆ ಶಾಗ. ಏನಿಲ್ಲ ಯಾ, ಏನು ಮತ್ತೇನು ನಡೆಸಿದೀಯಾ, ಹಂಗೆ ಹಿಂಗೆ ಮಾತಾಡಿ ಹೊರಗೆ ಬಂದ್ರೆ ಹರಟೆ ಹೊಡೆದು ಹಂಗಾಗ್ತದೆ. ಅವ್ನು ನಿರಪರಾಧಿ ಅಂತ ಘೋಷಣೆ ಮಾಡ್ತಾರೆ. ಇವತ್ತೇ ಹೇಳ್ತೀನಿ ನಾನು, ಅವನು ಗುಂಡಲ್ಲತ್ತೂ ಹೇಳ್ತಾರೆ, ಅವ್ನು ಪಿಸ್ತೂಲಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಜನಾರ್ದನ ರೆಡ್ಡಿ ಶ್ರೀರಾಮುಲು ಹೇಳಿದ್ದನ್ನು ನಾನು ಸಮರ್ಥನೆ ಮಾಡ್ತೀನಿ. ಅದು CBIಗೆ ಕೊಡಬೇಕು. ಅದು ಕಾಂಗ್ರೆಸ್ನವ್ರು ಹಾಕಿದ ಗುಂಡಿದೆ. ತಮ್ಮ ಸ್ವಂತ ಕಾರ್ಯಕರ್ತನ ಹೊಡೆಯುವಂಥ ನೀಚ ಬುದ್ಧಿ, ನೀಚ ಕೃತ್ಯ ಕಾಂಗ್ರೆಸ್ನವ್ರು ಮಾಡ್ಯಾರ. ಮುಂದಿನ ದಿನಗಳಲ್ಲಿ ನಾ ಕಾಂಗ್ರೆಸ್ ಕಾರ್ಯಕರ್ತರಿಗೂ ಒಂದು ವಿನಂತಿ ಮಾಡ್ಕೋತೀನಿ, ನಿಮ್ಮನ್ನು ರಕ್ಷಣೆ ಮಾಡ್ಲಿಕ್ಕೆ ಯಾರೂ ಇಲ್ಲ, ನಿಮಗೆ ಹೊಡಿಲಾಕತ್ತಾರ ಅವ್ರು. ಅಂದ್ರೆ ಇಶ್ಯೂ ಮಾಡಬೇಕಾಗಿತ್ತು, ಫೇಲ್ ಆದರು. ಅದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತರು ಮುಂದಿನ 2028ರ ಒಳಗೆ ಆರಾಮ್ ನೀವು ಮನ್ಯಾಗ ಮಕ್ಕೋರಿ, BJP 150 seat ಬರ್ತದೆ.
ಸರ್, ಇನ್ನೊಂದು ಆಡಿಯೋ ಲೀಕ್ ಆಗಿದೆ ಸರ್, ಏನಂತ?